ಹಲೋ ನಮಸ್ಕಾರ. ಮುಂದಿನ ವಾರ ಉಪೇಂದ್ರ ಅವರ UA ಎನ್ನುವ ಸಿನಿಮಾದ ಅಧಿಕೃತವಾದ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್, ಹಾಗೆಯೇ ಪುಷ್ಪ ಸಿನಿಮಾದ ಎರಡನೇ ಭಾಗದ ಟ್ರೈಲರ್ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ತಲಪತಿ ವಿಜಯ್ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ನಮ್ಮ KVN productions ಅವರು ನಿರ್ಮಾಣ ಮಾಡಿರುವ ಚಿತ್ರವಾಗಿದೆ ತಲಪತಿ 69 ಎನ್ನುವ ಸಿನಿಮಾ. ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದ್ದು, ಇದೀಗ ಸಿನಿಮಾದ ಮತ್ತಷ್ಟು ಕ್ಯಾಸ್ಟ್ ಅಪ್ಡೇಟ್ ಅನ್ನು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ, ಮಮಿತಾ ಬೈಜು ಹೊರತುಪಡಿಸಿ ಪ್ರಮುಖ ಪಾತ್ರದಲ್ಲಿ ಪ್ರಕಾಶ್ ರಾಜ್, ಪ್ರಿಯಾಮಣಿ ನಟಿಸಲಿದ್ದಾರೆ ಎನ್ನುವುದನ್ನು ಕ್ಯಾಸ್ಟ್ ಅಪ್ಡೇಟ್ನೊಂದಿಗೆ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದು, ಅದರೊಂದಿಗೆ ಗೌತಮ್ ಮೆನನ್ ಹಾಗೆ ನರೇನ್ ಕೂಡ ಸಿನಿಮಾದಲ್ಲಿ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸಿನಿಮಾವು ಕೆಲವೇ ದಿನಗಳಲ್ಲಿ ಸೆಟ್ಟೇರಲಿದ್ದು, ಎಚ್ ವಿನೋದ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಶಿವಣ್ಣನವರ ತಯಾರಾಗ್ತಾ ಇರುವ ಭೈರತಿ ರಣಗಲ್ ಎನ್ನುವ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನವೆಂಬರ್ 14ಕ್ಕೆ ರಿಲೀಸ್ ಆಗಲಿದೆ. ಸಿನಿಮಾದ ಎರಡನೇ ಹಾಡಿನ ರಿಲೀಸ್ ಡೇಟ್ ಅಧಿಕೃತವಾದ ಅನೌನ್ಸ್ಮೆಂಟ್ ಅನ್ನು ಸಿನಿಮಾ ತಂಡವು ನಾಳೆ ಮಾಡ್ತಿದ್ದಾರೆ. ಇನ್ನು ಶಾರುಖ್ ಖಾನ್ ಅವರ ಹೊಸದಾಗಿ ತಯಾರಾಗಲಿರುವ ಕಿಂಗ್ ಎನ್ನುವ ಸಿನಿಮಾದ ಚಿತ್ರೀಕರಣ ಈ ವರ್ಷದ ಕೊನೆಯಲ್ಲಿ ಆರಂಭವಾಗುವ ಚಾನ್ಸಸ್ಗಳಿವೆ. ಅದರೊಂದಿಗೆ ಪಠಾಣ್ ಸಿನಿಮಾದ ಎರಡನೇ ಭಾಗ ಕೂಡ ಬರ್ತಾ ಇದೆ. ಇದೀಗ ಅದರೊಂದಿಗೆ ಶಾರುಖ್ ಖಾನ್ ಅವರು ಮತ್ತೊಂದು ಸಿನಿಮಾಕ್ಕೆ ಕೈ ಹಾಕಿದ್ದು, ಈ ಸಿನಿಮಾವನ್ನು ಅಮರ್ ಕೌಶಿಕ್ ಎನ್ನುವವರು ನಿರ್ದೇಶನ ಮಾಡಲಿದ್ದಾರೆ. ಬೇಡಿಯಾ, ಸ್ತ್ರೀ, ಸ್ತ್ರೀ 2 ಎಂಬಿತ್ಯಾದಿ ಸೂಪರ್ ಹಿಟ್ ಸಿನಿಮಾಗಳನ್ನೇ ನಿರ್ದೇಶನ ಮಾಡಿರುವ ಅಮರ್ ಕೌಶಿಕ್ ಅವರು ಇದೀಗ ಮತ್ತೊಂದು ಅಡ್ವೆಂಚರ್ ಸಿನಿಮಾವನ್ನು ಶಾರುಖ್ ಖಾನ್ ಅವರಿಗಾಗಿ ನಿರ್ದೇಶನ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಸಿನಿಮಾವು ಬರ್ತಾ ಇದ್ರೆ ಒಂದಾದರೆ ಅಮರ್ ಕೌಶಿಕ್ ಅವರದ್ದೇ ಆಗಿರುವ ಶ್ರೀ ಸಿನಿಮ್ಯಾಟಿಕ್ ಯೂನಿವರ್ಸ್ನಲ್ಲಿ ಬರುವ ಚಾನ್ಸಸ್ಗಳು ಕೂಡ ಇದೆ. ಈ ಸಿನಿಮಾದ ಮಾತುಕತೆಗಳು ಸದ್ಯಕ್ಕೆ ತೆರೆಮರೆಯಲ್ಲಿ ನಡೀತಾ ಇದೆ. ಇನ್ನು ತೆಲುಗಿನಿಂದ ಬರ್ತಾ ಇರುವ ಒಂದು ನಿರೀಕ್ಷೆಯ ಸೀರೀಸ್ ಸಿನಿಮಾವಾಗಿದೆ ಹಿಟ್ ಸಿನಿಮಾದ ಮೂರನೇ ಭಾಗ. ಮೂರನೇ ಭಾಗದಲ್ಲಿ ನಾನಿ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಎರಡು ಸಿನಿಮಾಗಳು ದೊಡ್ಡ ಸಕ್ಸಸ್ ಅನ್ನೇ ಥಿಯೇಟರ್ಗಳಲ್ಲಿ ಕಂಡಿತ್ತು. ಇದೀಗ ಹಿಟ್ ಸಿನಿಮಾದ ಮೂರನೇ ಭಾಗದಲ್ಲಿ ನಾಯಕಿ ನಟಿಯಾಗಿ KGF ಖ್ಯಾತಿಯ ಶ್ರೀನಿಧಿ ಶೆಟ್ಟಿ ಅವರು ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಹಿಟ್ ಸಿನಿಮಾದ ಮೂರನೇ ಭಾಗ ಮುಂದಿನ ವರ್ಷ 2025ರ ಮೇ ತಿಂಗಳಿನಲ್ಲಿ ಥಿಯೇಟರ್ಗೂ ಕೂಡ ರಿಲೀಸ್ ಆಗಲಿದೆ. ತಲಪತಿ ವಿಜಯ್ ಅಭಿನಯದ ಇತ್ತೀಚೆಗೆ ರಿಲೀಸ್ ಆಗಿದ್ದ the greatest of all time ಎನ್ನುವ ಸಿನಿಮಾವು ಇದೀಗ OTT release ನಡೆಸಿದೆ. ಎಕ್ಸ್ಟೆಂಡೆಡ್ ವರ್ಷನ್ನಲ್ಲಿ ಈ ಸಿನಿಮಾವು ತಮಿಳು, ತೆಲುಗು, ಮಲಯಾಳಂ, ಕನ್ನಡ ಹಾಗೆ ಹಿಂದಿ ಭಾಷೆಯಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಇದೀಗ ಲಭ್ಯವಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗಿ ಸದ್ಯ ಸದ್ದನ್ನು ಮಾಡ್ತಾ ಇರುವ ಚಿತ್ರವಾಗಿದೆ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾ. ಸಿನಿಮಾವು ಈಗಾಗಲೇ 25 ದಿನಗಳನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ದಾಟಿದ್ದು, ಇನ್ನೂ ಕೂಡ ಒಳ್ಳೆಯ ಸ್ಕ್ರೀನ್ ಕೌಂಟ್ನಲ್ಲೇ ಸಿನಿಮಾವು ಹೋಗ್ತಾ ಇದೆ. ಈ ಸಿನಿಮಾವು ಇದೀಗ 6 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಕಲೆಕ್ಷನ್ ಮಾಡಿದ್ದು, ಈ ವರ್ಷ ದೊಡ್ಡ ಸಕ್ಸಸ್ ಅನ್ನೇ ಈ ಸಿನಿಮಾವು ಕನ್ನಡ ಸಿನಿಮಾ ರಂಗದಲ್ಲಿ ಕಂಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ಇತ್ತೀಚೆಗೆ ತಮಿಳಿನಿಂದ ರಿಲೀಸ್ ಆಗಿ ದೊಡ್ಡ ಸೋಲನ್ನೇ ಕಂಡಿದ್ದ ಒಂದು ಚಿತ್ರವಾಗಿತ್ತು ಇಂಡಿಯನ್ ಸಿನಿಮಾದ ಎರಡನೇ ಭಾಗ.
ಕಮಲ್ ಹಾಸನ್ ಅಭಿನಯದ ಸಿನಿಮಾವು ಥಿಯೇಟರ್ಗಳಲ್ಲಿ ಸೋಲನ್ನು ಕಂಡಿತ್ತು. 90ರ ದಶಕದಲ್ಲಿ ರಿಲೀಸ್ ಆಗಿದ್ದ ಇಂಡಿಯನ್ ಸಿನಿಮಾದ ಸೀಕ್ವೆಲ್ ಕಥೆಯಾಗಿ ಈ ಚಿತ್ರವು ಬಂದಿತ್ತು. ಸಿನಿಮಾಕ್ಕೆ ಥಿಯೇಟರ್ಗಳಿಂದ ದೊಡ್ಡ ನೆಗೆಟಿವ್ ರೆಸ್ಪಾನ್ಸೇ ಕೇಳಿ ಬಂದಿತ್ತು. ಇದೀಗ ಇಂಡಿಯನ್ ಸಿನಿಮಾದ ಎರಡನೇ ಭಾಗ ಆದ ಬಳಿಕ ಮೂರನೇ ಭಾಗ ಬರಲಿದೆ ಎನ್ನುವುದನ್ನು ಕೂಡ ಚಿತ್ರತಂಡವು ತಿಳಿಸಿದ್ರು. ಎರಡನೇ ಭಾಗದ ಚಿತ್ರೀಕರಣದ ಸಮಯದಲ್ಲಿ ಮೂರನೇ ಭಾಗವನ್ನು ಕೂಡ ತಯಾರು ಮಾಡಿದ್ರು. ಇದೀಗ ಮೂರನೇ ಭಾಗವನ್ನು ಮುಂದಿನ ವರ್ಷ ರಿಲೀಸ್ ಮಾಡಲು ಸಿನಿಮಾದನ್ನು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಇದೀಗ ಕೇಳಿಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಥಿಯೇಟರ್ ರಿಲೀಸ್ ಆಗದೆ ಈ ಸಿನಿಮಾವು ಡೈರೆಕ್ಟ್ ಆಗಿ ಇದೀಗ OTTಯಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗುವ ಚಾನ್ಸಸ್ಗಳಿವೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಇಂಡಿಯನ್ ಸಿನಿಮಾದ ಮೂರನೇ ಭಾಗವನ್ನು ಕೂಡ ಶಂಕರ್ ಅವರೇ ನಿರ್ದೇಶನ ಮಾಡಿದ್ದಾರೆ. ಧ್ರುವ ಸರ್ಜಾ ಅವರ ಮಾರ್ಟಿನ್ ಎನ್ನುವ ಸಿನಿಮಾದ ಸೆನ್ಸರಿಂಗ್ ಕೆಲಸಗಳು ಈಗಾಗಲೇ ಕಂಪ್ಲೀಟ್ ಆಗಿದ್ದು, U/A certificate ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ ದೊರೆತಿದೆ. ಸಿನಿಮಾವು 2 ಗಂಟೆ 27 ನಿಮಿಷಗಳ ಕಾಲ ಇರಲಿದೆ. ಈ ಸಿನಿಮಾದ ಹೊಸದೊಂದು ಇಂಟ್ರೊಡಕ್ಷನ್ ಹಾಡು ನಾಳೆ ರಿಲೀಸ್ ಆಗಲಿದೆ. ಕನ್ನಡದ ನಿರ್ದೇಶಕ ಸಿಂಪಲ್ ಸುನಿ ಅವರ ನಿರ್ಮಾಣ ಸಂಸ್ಥೆಯ ಮೊದಲ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಹಾಗೆ ಟೈಟಲ್ ಈ ಬರುವ ಅಕ್ಟೋಬರ್ 5ಕ್ಕೆ ಬಿಡುಗಡೆ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲು ಅರ್ಜುನ್ ಅಭಿನಯದ ಇನ್ನು ಹೊಸದಾಗಿ ತಯಾರಾಗಿರುವ ಪುಷ್ಪ ಸಿನಿಮಾದ ಎರಡನೇ ಭಾಗ ಈ ಬರುವ ಡಿಸೆಂಬರ್ 6ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದ್ದು, ದೊಡ್ಡ ಮಟ್ಟಿನ ರಿಲೀಸ್ಗೆ ಸದ್ಯ ಸಿನಿಮಾವು ತಯಾರಾಗ್ತಾ ಇದೆ. ಪುಷ್ಪ ಸಿನಿಮಾದ ಎರಡನೇ ಭಾಗದಲ್ಲಿ ಪ್ರಮುಖ ಪಾತ್ರದಲ್ಲಿ ನಮ್ಮ ಡಾಲಿ ಧನಂಜಯ್, ಫಹದ್ ಫಾಸಿಲ್, ರಶ್ಮಿಕಾ ಮಂದಣ್ಣ ಕೂಡ ಕಾಣಿಸಿಕೊಳ್ತಿದ್ದಾರೆ. ಪುಷ್ಪ ಸಿನಿಮಾದ ಎರಡನೇ ಭಾಗ ಆದ ಬಳಿಕ KGF ಸಿನಿಮಾದ ರೀತಿ ಈ ಚಿತ್ರಕ್ಕೆ ಮೂರನೇ ಭಾಗ ಇರಲಿದೆ. ಇದೀಗ ಪುಷ್ಪ ಸಿನಿಮಾದ ಎರಡನೇ ಭಾಗದ ಟ್ರೈಲರ್ ಅನ್ನು ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈ ಬರುವ ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ ಪುಷ್ಪ ಚಿತ್ರದ ಎರಡನೇ ಭಾಗದ ಒಫಿಷಿಯಲ್ ಟ್ರೈಲರ್ ರಿಲೀಸ್ ಆಗಲಿದೆ. ಯಾರೆಲ್ಲ ಪುಷ್ಪ ಚಿತ್ರದ ಎರಡನೇ ಭಾಗಕ್ಕಾಗಿ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಉಪೇಂದ್ರ ಅವರ ಹೊಸದಾಗಿ ತಯಾರಾಗಿರುವ UA ಎನ್ನುವ ಸಿನಿಮಾವನ್ನು ಅಕ್ಟೋಬರ್ ತಿಂಗಳಿನಲ್ಲೇ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಆದರೆ ಯಾವಾಗ ಎನ್ನುವುದನ್ನು ಸಿನಿಮಾ ತಂಡವು ಇದುವರೆಗೂ ಕನ್ಫರ್ಮ್ ಮಾಡಿರಲಿಲ್ಲ. ಸಿನಿಮಾವು ದೀಪಾವಳಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಬಹುತೇಕ ಕನ್ಫರ್ಮ್ ಆಗಿದ್ದು, ಅಂದರೆ ಅಕ್ಟೋಬರ್ 23ಕ್ಕೆ ಅಥವಾ ಅಕ್ಟೋಬರ್ 30ಕ್ಕೆ ರಿಲೀಸ್ ಆಗಲಿದೆ. ಅಕ್ಟೋಬರ್ 30ಕ್ಕೆ ಬಘೀರ ಸೇರಿದಂತೆ ಹಲವಾರು ಸಿನಿಮಾಗಳು ರಿಲೀಸ್ ಆಗ್ತಾ ಇರುವುದರಿಂದ ಅಕ್ಟೋಬರ್ 23ಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ಈ ಸಿನಿಮಾದ ರಿಲೀಸ್ ಡೇಟನ್ನು ಸಿನಿಮಾ ತಂಡವು ಇದೀಗ ಕೊನೆಗೂ ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇದ್ದು, ಮುಂದಿನ ವಾರ ಸಿನಿಮಾ ತಂಡವು ಈ ಸಿನಿಮಾದ ರಿಲೀಸ್ ಡೇಟನ್ನು ಅಧಿಕೃತವಾಗಿ ಘೋಷಣೆ ಮಾಡ್ತಿದ್ದಾರೆ. ಅಂದರೆ ಅಕ್ಟೋಬರ್ 10ರೊಳಗೆ ಈ ಸಿನಿಮಾದ ರಿಲೀಸ್ ಡೇಟನ್ನು ನಮಗೆ ತಿಳಿದುಕೊಳ್ಳಬಹುದು. ಆ ಬಳಿಕ ಸಿನಿಮಾದ trailer back to back promotion ಅಪ್ಡೇಟ್ಸ್ಗಳು cinema ತಂಡದ ಕಡೆಯಿಂದ ಬರ್ತಾ ಇದೆ. ರಮೇಶ್ ಅರವಿಂದ್, ರಾಧಿಕಾ ಕುಮಾರಸ್ವಾಮಿ ಅಭಿನಯದ ಭೈರಾದೇವಿ ಎನ್ನುವ ಸಿನಿಮಾವು ಇದೀಗ ಇವತ್ತಿನಿಂದ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ತೆಲುಗು ಚಿತ್ರವಾಗಿತ್ತು ಜೂನಿಯರ್ NTR ಅಭಿನಯದ Devara ಎನ್ನುವ ಸಿನಿಮಾ. ಸಿನಿಮಾವು ಈಗಾಗಲೇ 300 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಮಾಹಿತಿಗಳು ಕೂಡ ಇದೆ. ಇದೀಗ Devara ಎನ್ನುವ ಸಿನಿಮಾವು ಕರ್ನಾಟಕದಲ್ಲೂ ಕೂಡ ಒಂದೊಳ್ಳೆಯ ಗಳಿಕೆಯನ್ನೇ ಕಂಡಿದ್ದು, ಈ ಸಿನಿಮಾವು ಮೊದಲ ವೀಕೆಂಡ್ನಲ್ಲಿ ಕರ್ನಾಟಕದಲ್ಲಿ 1 ಕೋಟಿ 37 ಲಕ್ಷ ಕಲೆಕ್ಷನ್ ಅನ್ನು ಕನ್ನಡ ಡಬ್ನಿಂದ ಮಾತ್ರವೇ ಪಡೆದುಕೊಂಡಿತ್ತು. ಅಂದರೆ ಮೊದಲ ವೀಕೆಂಡ್ನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡ್ತಾ ಇರುವ, ಕನ್ನಡ ವರ್ಷನ್ನಲ್ಲಿ ಮಾಡ್ತಾ ಇರುವ ನಾಲ್ಕನೇ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಈ ಚಿತ್ರವು ಪಡೆದುಕೊಂಡಿದೆ. ವೇಟಯ್ಯಾನ್ ಎನ್ನುವ ಸಿನಿಮಾವು ಈ ಬರುವ ಅಕ್ಟೋಬರ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಈ ಬರುವ ಶನಿವಾರದಿಂದ ಆರಂಭ ಮಾಡಲು ಸಿನಿಮಾ ತಂಡವು ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಬೆಳಿಗ್ಗೆ 4 ಗಂಟೆಗೆ ಇರಲಿದೆ. ಅದೇ ರೀತಿ ಮಾರ್ಟಿನ್ ಎನ್ನುವ ಸಿನಿಮಾ ಕೂಡ ಒಂದೊಳ್ಳೆ ಸ್ಕ್ರೀನ್ ಕೌಂಟ್ನಲ್ಲೇ ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದ್ದು, ಮಾರ್ಟಿನ್ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಮುಂದಿನ ವಾರದಿಂದ ಸಿನಿಮಾ ತಂಡವು ಆರಂಭ ಮಾಡಲಿದ್ದಾರೆ. ಈಗಾಗಲೇ ದರ್ಶನ್ ಅವರ ಹಲವಾರು ಸಿನಿಮಾಗಳು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿ ಸಕ್ಸಸ್ ಅನ್ನು ಕಂಡಿದೆ. ಇದೀಗ ಅವರ ಮತ್ತೊಂದು ಸಿನಿಮಾವು ಥಿಯೇಟರ್ಗೆ ಈ ತಿಂಗಳು ರೀ ರಿಲೀಸ್ ಆಗ್ತಾ ಇದ್ದು, ಅಂದರೆ ನಾಳೆ ಈ ಐರಾವತ ಎನ್ನುವ ದರ್ಶನ್ ಅವರ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. AP Arjun ನಿರ್ದೇಶನದ ಈ ಸಿನಿಮಾವು ಆವತ್ತು ದೊಡ್ಡ ಸಕ್ಸಸ್ ಅನ್ನೇ ಕಂಡಿದ್ದು, ರೀ ರಿಲೀಸ್ನಿಂದ ಕೂಡ ಈ ಚಿತ್ರವು ಸಕ್ಸಸ್ ಅನ್ನು ಕಾಣುತ್ತಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. Siddaramaiah ಅವರ ಜೀವನಾಧಾರಿತ ಸಿನಿಮಾ Leader Ramaiah ಎನ್ನುವ ಸಿನಿಮಾದ ಚಿತ್ರೀಕರಣ ನಡೀತಾ ಇತ್ತು. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ವಿಜಯ್ ಸೇತುಪತಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವನ್ನು ಸತ್ಯರತ್ನಂ ಎನ್ನುವವರು ನಿರ್ದೇಶನ ಮಾಡ್ತಿದ್ದಾರೆ. ಈಗಾಗಲೇ ಸಿನಿಮಾ ತಂಡವು ಸಿನಿಮಾದ ಮೊದಲ ಹಂತದ ಚಿತ್ರೀಕರಣವನ್ನು ಮುಕ್ತಾಯ ಮಾಡಿದ್ದು, ಎರಡನೇ ಹಂತದ ಚಿತ್ರೀಕರಣವನ್ನು ಇದೀಗ ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ಮುಂದಿನ ತಿಂಗಳಿಂದ ಆರಂಭ ಮಾಡುವ ಚಾನ್ಸಸ್ಗಳಿವೆ. ಈ ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣ ಮುಂದಿನ ವರ್ಷದೊಳಗೆ ಮುಕ್ತಾಯಗೊಳಿಸಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಈ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 50 ಕೋಟಿ ಬಜೆಟ್ನಲ್ಲಿ ತಯಾರಾಗಿದೆ. ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ಆರಾಮ್ ಅರವಿಂದ್ ಸ್ವಾಮಿ ಎನ್ನುವ ಸಿನಿಮಾ. ಅನೀಶ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಹಾಡನ್ನು ಇದೀಗ ರಿಲೀಸ್ ಮಾಡಿದ್ದಾರೆ. ಅಭಿಷೇಕ್ ಶೆಟ್ಟಿ ಅವರು ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಬಾಲಿವುಡ್ನಿಂದ ಈ ದೀಪಾವಳಿ ಪ್ರಯುಕ್ತ ರಿಲೀಸ್ ಆಗ್ತಾ ಇರುವ ಒಂದು ನಿರೀಕ್ಷಿತ ಚಿತ್ರವಾಗಿದೆ ಸಿಂಗಮ್ ಅಗೇನ್ ಎನ್ನುವ ಸಿನಿಮಾ. ರೋಹಿತ್ ಶೆಟ್ಟಿ ಅವರ ಕಾಪ್ ಯೂನಿವರ್ಸ್ನಲ್ಲಿ ಬರ್ತಾ ಇರುವ ಈ ಚಿತ್ರವಾದ್ದರಿಂದ ಸಿನಿಮಾದಲ್ಲಿ ಅಕ್ಷಯ್ ಕುಮಾರ್, ಟೈಗರ್ ಶ್ರಾಫ್, ದೀಪಿಕಾ ಪಡುಕೋಣೆ, ಕರೀನಾ ಕಪೂರ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಈ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಲು ತಯಾರಿಯನ್ನು ನಡೆಸ್ತಾ ಇದ್ದು, ಈ ಬರುವ ಅಕ್ಟೋಬರ್ 7ಕ್ಕೆ ಈ ಚಿತ್ರದ ಟ್ರೈಲರ್ ರಿಲೀಸ್ ಆಗ್ತಾ ಇದೆ. ಸಿಂಗಮ್ ಅಗೇನ್ ಎನ್ನುವ ಸಿನಿಮಾವು ದೊಡ್ಡ ಮಟ್ಟಿನ ರಿಲೀಸ್ಗೆ ಸದ್ಯ ತಯಾರಿಯನ್ನು ಕೂಡ ನಡೆಸ್ತಾ ಇದೆ. ಭೀಮಾ ಎನ್ನುವ ಸಿನಿಮಾದ ದೊಡ್ಡ ಮಟ್ಟಿನ ಸಕ್ಸಸ್ನ ಬಳಿಕ ದುನಿಯಾ ವಿಜಯ್ ಮುಂದಕ್ಕೆ ನಿರ್ದೇಶನ ಮಾಡಲಿರುವ ಚಿತ್ರವಾಗಿದೆ ಸಿಟಿ ಲೈಟ್ಸ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಅವರ ಪುತ್ರಿ ಮೋನಿಶಾ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಅವರ ಮೊದಲ ಚಿತ್ರ ಕೂಡ ಹೌದು. ಅದರೊಂದಿಗೆ ವಿನಯ್ ರಾಜ್ಕುಮಾರ್ ಕೂಡ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದ್ದು, ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳನ್ನು ಸಿನಿಮಾ ತಂಡವು ಇದೀಗ ಆರಂಭ ಮಾಡಿದ್ದಾರೆ.